Dboss fans ಸರಿ ಇಲ್ಲ ಅಂತ ಕೆಲವರು ಹೇಳ್ತಾ ಇದ್ರಲ್ವ, ಅವ್ರಿಗೆ ಈ ವಿಡಿಯೋನ ತೋರಿಸಿ ಇದೇ ಒಂದು ಎಕ್ಸಾಂಪಲ್ಲು. Dboss fans ಅಂದರೆ ಹೆಂಗಿರ್ತಾರೆ, ಹೆಲ್ಪ್ ಮಾಡೋದ್ರಲ್ಲಿರ್ಬೋದು, ಯಾರಿಗೆ ತೊಂದರೆ ಆದರೂ ಕೂಡ ಅಲ್ಲಿ ನಿಂತ್ಕೊತಾರೆ. ವಿಧಾನಸೌಧ ಕೋರ್ಟು ಏನಕ್ಕೆ ತೋರಿಸಿದ್ದೀನಿ ಅಂದರೆ, ನ್ಯಾಯ ಇನ್ನೂ ಸತ್ತಿಲ್ಲ, ಇನ್ನೂ ಬದುಕಿದೆ, ಡಿ ಬಾಸ್ಗೆ ಏನೂ ಆಗಲ್ಲ, ಅವ್ರು ಗೆದ್ದು ಬರ್ತಾರೆ ಅನ್ನೋಕ್ಕೋಸ್ಕರ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದ.
10 ರೂಪಾಯಿ ಬೇಕಾ? ಏನಕ್ಕೆ 10 ರೂಪಾಯಿ?
ಊಟ ಮಾಡ್ಬೇಕು ಸರ್, ಅದಕ್ಕೆ.
ಊಟ ಮಾಡಬೇಕಾ? ಊಟ ಮಾಡಿಲ್ವಾ?
ಮಾಡಿಲ್ಲ ಅದಕ್ಕೆ.
ಏನು ಕೆಲಸ ಮಾಡೋದು?
ಡ್ರೈವರ್ ಬಂಗಾರದಂಗೆ, BMW ಅಂತ ಗಾಡಿ ಡ್ರೈವರು.
ಹಾಂ, BMW ಎಲ್ಲ ಓಡಿಸಿದ್ಯಾ ನೀನು?
ಫಿಟ್ಸ್ ಬರುತ್ತೆ, ಫಿಟ್ಸ್ ಬರುತ್ತೆ, ಆ ಪ್ರಾಬ್ಲಮ್ ಇರೋದು ಭಯ ಅದೇ.
ಊಟ ಬೇಕಾದ್ರೆ ಕೊಡಿಸ್ತೀನಿ, ಬೇಕಾ ನಾನು ಕೊಡಿಸ್ತೀನಿ, ನಿನಗೆ ದುಡ್ಡು ಕೊಡಲ್ಲ, ಯಾಕೆಂದ್ರೆ ನೀನು ಹೋಗು ಎಣ್ಣೆ ಹೊಡೆದ್ರೆ.
ಊಟ ಮಾಡ್ಬೇಕು ಸರ್ ಅದಕ್ಕೆ. ಎಣ್ಣೆ ಹೊಡೆಯಲ್ಲ ಸರ್, ನಿಜವಾಗ್ಲೂ ಎಣ್ಣೆ ಬರಲ್ಲ.
ಸರಿ ಬಾ, ಹೋಟ್ಲೆಲ್ಲ ಇದು ಬಾ, ಊಟ ಕೊಡಿಸ್ತೀನಿ ಬಾ.
10 ರೂಪಾಯಿಗೆ, 10 ರೂಪಾಯಿಗೆ ಏನೂ ಬರಲ್ಲ, ಎಣ್ಣೆ ಬರಲ್ಲ.
ಸರಿ ಆಯಿತು ಬಾ, ನಾನು ಊಟ ಕೊಡಿಸ್ತೀನಿ ಬಾ.
10 ರೂಪಾಯಿ ಇದ್ದರೆ ನೋಡಿ.
10 ರೂಪಾಯಿಗೆ ಎಲ್ಲಿ ಊಟ ಬರುತ್ತೆ ಹೇಳು?
ಇಲ್ಲೇ ಮಾಡ್ತೀನಿ, ಊಟ ಮಾಡ್ತೀನಿ, ಆಮೇಲೆ ಬಂದು 1 ಗಂಟೆ ಹಂಗೆ ತೆಗಿತಾರೆ, ಆಮೇಲೆ ಬಂದು ಊಟ ಮಾಡ್ತೀನಿ.
ಸರಿನಪ್ಪ, ನಾನು ಊಟ ಕೊಡಿಸ್ತೀನಿ ಬಾ.
1 ಗಂಟೆ ಹಂಗೆ ಬರ್ತೀನಿ, ಇಲ್ಲೇ ಬರ್ತೀನಿ, ಇಲ್ಲೇ ಇರ್ತೀನಿ, ಇಲ್ಲೇ ಇರ್ತೀನಲ್ಲ ಊಟ.
ನೋಡಪ್ಪ, ಇವಾಗ ಇಲ್ಲೇ ಕೊಡಿಸ್ತೀನಿ ಬಾ. ಇಂದಿರಾ ಕ್ಯಾಂಟೀನ್ ಇದೆ, ಇಲ್ಲಾಂದ್ರೆ ಇಂದಿರಾ ಕ್ಯಾಂಟೀನಲ್ಲಿ ನೀನು ಬೇಡ ಅಂದರೆ ಯಾವ ಹೋಟ್ಲ್ ಹೇಳು, ಅಲ್ಲೇ ಕರ್ಕೊಂಡೋಗಿ ಕೊಡಿಸ್ತೀನಿ.
ಆಮೇಲೆ ಎಲ್ಲ ನಾವು ತಿನ್ಬೋದು, ಏನು ಈ ಕರ್ಮ ಏನಕ್ಕೆ
ಹಾಂ, 10 ರೂಪಾಯಿ ಕೊಡೋದು ನಾನು ದೊಡ್ಡ ವಿಷಯ ಅಲ್ಲ. ನೀನು 10 ರೂಪಾಯಿಗೆ ಊಟ ಬರಲ್ಲ, ನಾನು ಅದನ್ನೇ ಹೇಳ್ತಾ ಇರೋದು.
ಏನೋ ನೋಡಿ ಅಣ್ಣ. ಎಲ್ಲಿ ಬರುತ್ತೆ ಅಲ್ಲಿ ನಂಗೆ ಗೊತ್ತು, ಹೋಗ್ತೀನಿ.
ಎಲ್ಲಿ ಬರುತ್ತೆ?
ಬೆಂಗಳೂರಲ್ಲಿ ಹೋದ್ರೆ ತರುತ್ತೆ ಆರಾಮಾಗಿ.
ಅದೇಂಗೆ 10 ರೂಪಾಯಿಗೆ ಯಾರು ಕೊಡ್ತಾರೆ ನಿನಗೆ?
ಹೋಟ್ಲಲ್ಲಿ ಪರಿಚಯ ಅವ್ರೆ, ಹಿಂಗಿದೆ ಓನರ್ ಪರಿಚಯ ನಂಗೆ.
ಓನರ್ ಪರಿಚಯ ಇದ್ದಾರಾ?
ಲಕ್ಷ್ಮೀ ಹೋಟ್ಲು, ವೆಂಕಟೇಶ್ ಬಾಬು ನನ್ನ ಹೆಸರೇ.
ಏನು ನಿನ್ನ ಹೆಸರು? ಯಾವ ಊರು?
ಇದೇ ಏರಿಯಾನೇ, CV Ramanagara, Byrasandra, Byrasandra.
ಇದೇ ಏರಿಯಾ ಅಂದರೆ ಯಾವ ಏರಿಯಾ? ಬೈರ್ಸಂದ್ರನಾ?
ಹಾಂ,
ಹಾಂ, ಪಿಟ್ಸ್ ಯಾವಾಗಿಂದ ಬರೋದು?
ಅದು ಬರೋದು ಸುಮಾರು ಒಂದು 5 ವರ್ಷದಿಂದ ಬರ್ತಾಯಿದೆ.
ಯಾವುದು ಸಿಗ್ಲಿಲ್ವಾ? ಹಾಸ್ಪಿಟ್ಲ್ಗೇನು ಹೋಗ್ಲಿಲ್ವಾ?
ಹಾಸ್ಪಿಟ್ಲಿಗೆ ಹೋದೆ, ಅದೇನು ಪ್ರಯೋಜನ ಆಗಿಲ್ಲ. ಅವರು ಟ್ರೀಟ್ಮೆಂಟು ಅದೇನು ಪ್ರಯೋಜನ ಆಗಿಲ್ಲ.
ಆಗಲಿಲ್ಲ. ನೋಡಿ, ಇಲ್ಲೇ ಐತಲ್ಲ ಹಾಸ್ಪಿಟ್ಲು,
ಹಾಸ್ಪಿಟ್ಲಿಗೆಲ್ಲ ಹೋಗ್ಬಿಟ್ಟು ಅದೇನೋ ಬರ್ತಾ ಇರುತ್ತೆ, ಅದು ಭಯ ಅದಕ್ಕೆ.
ಹೋಗಿ ಚೆಕ್ ಮಾಡ್ಸತ್ತಾನೆ. ನೋಡಿ, ಇಲ್ಲೇ ಇದೆ ಹಾಸ್ಪಿಟ್ಲು.
ಹ್ಞೂ,
ನೀನು ಹಾಸ್ಪಿಟ್ಲು ಮುಂದೆ ನಿಂತ್ಕೊಂಡು ನೋಡಿ, ಇಲ್ಲಿದೆ ದೇವಸ್ಥಾನ ಇದೆ, ಈಶ್ವರನ ವಿಗ್ರಹ ಇದೆ.
ದೇವಸ್ಥಾನ ಗೊತ್ತು ಗೊತ್ತು.
ಹ್ಞೂ ಸರಿ, ಊಟ ಕೊಡಿಸ್ತೀನಿ, ನಾನು ದುಡ್ಡು ಕೊಡಲ್ಲ.
ನೋಡಿ ಅಣ್ಣ, 10 ರೂಪಾಯಿ ಇದ್ದರೆ ಕೊಡೋಣ ಸರ್.
ಊಟ ಕೊಡಿಸ್ತೀನಿ ಬಾಪ್ಪ, ನಿನ್ಗೆ ಊಟ ತಾನೇ ಬೇಕು.
ಊಟಕ್ಕೆ ಹೋಗ್ತೀನಿ ಅಣ್ಣ, ಆಮೇಲೆ ಬರ್ತೀನಿ, 1 ಗಂಟೆ ಹಂಗೆ ಬರ್ತೀನಿ.
ಸರಿ, ನಾನು ಕೊಡಿಸ್ತೀನಿ ಬಾ ಊಟನ.
1 ಗಂಟೆ ಹಂಗೆ ಇಲ್ಲೇ ಮಾಡ್ತೀನಿ ಅಣ್ಣ. ಇನ್ನೊಂದು
ಸರಿ ಆಯ್ತಪ್ಪ, 10 ರೂಪಾಯಿ ತಾನೇ ಕೊಡ್ತೀನಿ ಬಿಡಪ್ಪ.
Photo photo photo.
50-60 ರೂಪಾಯಿ ಇದ್ದರೆ ಎಷ್ಟು ದಿನ ಬರುತ್ತೆ? 3 ಹೊತ್ತು ಊಟ ಬರುತ್ತೆ. ಅದು 3 ಹೊತ್ತು ಊಟ ಬರುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ತಗೋ, ನೀನು ಕೇಳಿದ 10 ರೂಪಾಯಿ, 20 ರೂಪಾಯಿ ಕೊಡ್ತಾಯಿದ್ದೀನಿ.
ಆಯ್ತಣ್ಣ, ಆಯ್ತಣ್ಣ, ಹಾಂ ಆಯ್ತಣ್ಣ, ಒಳ್ಳೇದು.
ಒಳ್ಳೇದಾಗಲಿ, ಬಟ್ ಕುಡಿಬೇಡ.
ಕುಡಿಯಲ್ಲ ಅಣ್ಣ.
ಸರಿ, ಹೋಗ್ಬಿಟ್ ಬಾ, ಒಳ್ಳೇದಾಗಲಿ.
ಹಾಂ ಆಯ್ತಣ್ಣ, ಹೋಗಿ ದೇವಸ್ಥಾನಕ್ಕೆ ಹೋಗ್ತಾ ಇದೆಯಾ, ಹೋಗ್ಬಿಟ್ಟು ಬನ್ನಿ.
ಹೌದು.
ನೋಡಿ, ಇದು Dboss ಫ್ಯಾನ್ಸ್ಗಳು. ಯಾರೇ ಆಗಲಿ Dboss ಫ್ಯಾನ್ಸ್ಗಳ ಬಗ್ಗೆ ಎಲ್ಲ ಮಾತಾಡೋಕ್ಕೆ ಹೋಗಬೇಡಿ. ಸೊ ಇದೊಂದು ಎಕ್ಸಾಂಪಲು. ಏನು ನೀನು ಒಂದು ಒಬ್ರಿಗೆ ಊಟ ಕೊಡಿಸ್ಬಿಟ್ರೆ ನೀನು ದೊಡ್ಡ ಗ್ರೇಟಾ ಅಂತ ಅನ್ಕೊಬೋದು. ಆ ಸಮಯದಲ್ಲಿ ಒಬ್ರಿಗೆ ಊಟ ಕೊಡಿಸೋದು ಕೂಡ ದೊಡ್ಡ ಗ್ರೇಟೇ ಅಂತಲೇ ಅಂದ್ಕೊಳ್ಳಿ. ಸೊ ನಾನು ಬರೀ ಎಕ್ಸಾಂಪಲ್ ಕೊಟ್ಟಿದ್ದು. ಇದೇ ರೀತಿ ತುಂಬ ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾ ಇರ್ತಾರೆ. Thank you, ಧನ್ಯವಾದಗಳು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. Thank you.